ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ತುಲಾ ರಾಶಿಯವರಿಗೆ ಸೆಪ್ಟೆಂಬರ್ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮೊದಲಿಗೆ ನಿಮ್ಮ ರಾಶಿಯಾಧಿಪತಿ ಶುಕ್ರ, ಅವನು ಹೇಗಿರ್ತಾನೆ ಈ ತಿಂಗಳಲ್ಲಿ ಅಂತ ನೋಡೋಣ. ನೋಡಿ, ಹದಿನೈದನೇ ತಾರೀಕುವರೆಗೂ ಶುಕ್ರ ದಶಮದಲ್ಲಿರ್ತಾನೆ, ಕರ್ಕಾಟಕ ರಾಶಿಯಲ್ಲಿರ್ತಾನೆ. ತುಂಬಾ ಶುಭ, ಅನ್ಕೊಂಡಂತಹ ಅನೇಕ ಕೆಲಸಗಳು ಸಕ್ಸಸ್ ಆಗುತ್ತೆ. ಅದಾದ ಮೇಲೆ ಹದಿನಾರನೇ ತಾರೀ ಹದಿನೈದನೇ ತಾರೀಕಿಗೆ ಆ ಸಿಂಹರಾಶಿಗೆ ಬರ್ತಾನೆ, ಅಂದ್ರೆ ಲಾಭಸ್ಥಾನಕ್ಕೆ ಬರ್ತಾನೆ. ಆವಾಗ್ಲೂ ಕೂಡ ಶುಭವೇ ಆಗತ್ತೆ. ಶುಕ್ರನು ದಶಮದಲ್ಲಿದ್ದಾಗಲೂ ಲಾಭಕ್ಕೆ ಬಂದಾಗಲೂ ಕೂಡ ಅದು ಶುಭವನ್ನೇ ಕೊಡುವಂತಹ ಫಲವಾಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಮುಖ್ಯವಾಗಿ ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ ಅನುಕೂಲಗಳಿರುತ್ತೆ. ಮತ್ತೆ ನೀವೇನ್ ಕಷ್ಟಪಟ್ಟು ಕೆಲಸ ಮಾಡಿರ್ತೀರೋ ಅದಕ್ಕೆ ತಕ್ಕಂತಹ ಲಾಭ ಕೂಡ ಇರುತ್ತೆ. ತುಂಬಾ ಅನುಕೂಲಗಳಾಗ್ತಾ ಇರುತ್ತೆ. ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಕೂಡ ಇರುತ್ತೆ. ಅದು ಅಲ್ಲದೆ ಹನ್ನೊಂದನೇ ಮನೆಗೆ ಬಂದ್ಮೇಲೆ, ಅಂದ್ರೆ ಹದಿನೈದನೇ ತಾರೀಕಿನ ನಂತರ ಶುಕ್ರ ಹನ್ನೊಂದನೇ ಮನೆಗೆ ಬಂದ್ಮೇಲೆ ಅವನ ಜೊತೆನಲ್ಲಿ ಕೇತು ಗ್ರಹ ಇರ್ತಾನೆ. ನೋಡಿ, ಕೇತು ಆಸೆಗಳನ್ನ ಕಡಿಮೆ ಮಾಡ್ಬಿಡ್ತಾನೆ. ಶುಕ್ರ ಆಸೆಗೆ ಕಾರಕ.
ಕೇತು ವೈರಾಗ್ಯಕ್ಕೆ ಕಾರಕ. ಎಷ್ಟು ಆಪೋಸಿಟ್ ಗ್ರಹಗಳು ಇವರಿಬ್ರು. ಶುಕ್ರ ಬೇಕು ಬೇಕು ಅನ್ನುವಂತಹ ಸ್ವಭಾವ ಕೊಡ್ತಾನೆ, ಆದ್ರೆ ಶ ಕೇತು ಗ್ರಹ ಏನು ಬೇಡಪ್ಪ ನಂಗೆ ಸಾಕು, ಈ ಲೈಫೇ ಸಾಕು ಅಂತ ಅನ್ಸ್ಬಿಡ್ತಾನೆ. ಇವರಿಬ್ರು ಒಟ್ಟಿಗೆ ಬರ್ತಾರಲ್ವಾ, ಹದಿನೈದನೇ ತಾರೀಕ್ ಮೇಲೆ ನಿಮ್ಮ ಮನಸ್ಸಿನ ಮೇಲೆ ತುಂಬಾ ಬೇರೆ ಬೇರೆ ತರ ಪ್ರಭಾವಗಳು ಉಂಟಾಗುತ್ತೆ. ಏನೇನೋ ಯೋಚನೆ ಮಾಡಕ್ ಶುರು ಮಾಡ್ತೀರಿ. ಏನಂದ್ರೆ ಲೈಫಲ್ಲಿ ಇಷ್ಟೆಲ್ಲ ಯಾಕೆ ಕಷ್ಟ ಪಡ್ಬೇಕು, ನಾವ್ ಎಷ್ಟು ದುಡಿದ್ರು ಕೂಡ ಏನ್ ತಗೊಂಡ್ ಹೋಗ್ತೀವಿ, ಯಾಕೆ ದುಡಿಬೇಕು, ಈ ತರ ಏನೇನೋ ಅನ್ಸತ್ತೆ. ಬದುಕು ಸಾಕಪ್ಪ ಅನ್ಸತ್ತೆ. ಹೌದು, ತುಂಬಾ ಕಷ್ಟಗಳನ್ನ ಅನುಭವಿಸಿದವ್ರಿಗೆ ಯಾವತ್ತಾದ್ರೂ ಒಂದಿನ ಈ ತರ ಅನ್ಸುತ್ತೆ. ಬಟ್ ನಮಗೆ ಅನಿಸೋದು ಮನಸ್ಸಿಗೆ. ಮನಸ್ಸು ತುಂಬಾ ಚಂಚಲ, ಗಾಳಿಗಿಂತ ವೇಗವಾದದ್ದು ಮನಸ್ಸು. ಇವತ್ತು ನಮ್ಗೆ ಅನ್ಸ್ಬೋದು, ನಾಳೆ ಅದೇ ಮನಸ್ಥಿತಿ ಇರುತ್ತೆ ಅಂತ ಅನ್ ಅನ್ಕೋಬೇಡಿ. ಹಾಗಾಗಿ ಆ ಕ್ಷಣಕ್ಕೆ ಮನಸ್ಸಿಗೆ ಬರುವಂತಹ ಎಲ್ಲಾ ಭಾವನೆಗಳನ್ನೂ ಕೂಡ ನಾವು ಡೀಪಾಗಿ ತಗೊಳಕ್ ಹೋಗ್ಬಾರ್ದು. ಕೆಲವೊಂದ್ಸಲ ಅನ್ಸತ್ತೆ ಪ್ರಪಂಚ ತುಂಬಾ ಕೆಟ್ಟ ಹೋಗ್ಬಿಟ್ಟಿದೆಪ್ಪ ಅಂತ. ನೆಗೆಟಿವ್ ವಿಚಾರಗಳು ಕೇಳಿದಾಗ ಹೌದು ಅನ್ಸತ್ತೆ, ಆದ್ರೆ ಏನೋ ಒಂದು ಪಾಸಿಟಿವ್ ವಿಚಾರಗಳು ಕೇಳಿದಾಗ ಹೌದಪ್ಪ ಎಂಥವ್ರು ಇದ್ದಾರೆ ಭೂಮಿ ಮೇಲೆ ಖಂಡಿತ. ಯಾಕಂದ್ರೆ ಪ್ರಪಂಚ ತುಂಬಾ ವಿಶಾಲವಾದದ್ದು, ಒಂದೊಂದ್ ಕಡೆನೂ ಒಂದೊಂದ್ ತರದಲ್ಲಿ ನಡೀತಾ ಇರತ್ತೆ, ಒಂದೊಂದ್ ಕಡೆ ವಿಶೇಷವಾಗಿ ತುಂಬಾ ಒಳ್ಳೇದಾಗ್ತಾ ಇರತ್ತೆ. ಹಾಗಾಗಿ ನಮಗ್ ಮನ್ಸಿಗೆ ಅನ್ಸಿದ್ದೆಲ್ಲ ನಾವು ಜಾಸ್ತಿ ಡೀಪ್ ಆಗಿ ತಗೊಳಕ್ ಹೋಗ್ಬಾರ್ದು. ಆ ಕ್ಷಣಕ್ಕಷ್ಟೇ, ಆ ಕ್ಷಣ ಆದ್ಮೇಲೆ ಅದನ್ನ ಬಿಟ್ಬಿಡಿ, ಯೋಚನೆ ಮಾಡೋದ್ ಬಿಟ್ಬಿಡಿ. ಯಾಕಂದ್ರೆ ಹದಿನೈದನೇ ತಾರೀಕ್ ಮೇಲೆ ತುಲಾ ರಾಶಿಯವರಿಗೆ ಮನಸ್ಸು ಒಂಥರ ಡೋಲಾಯಮಾನ ಆಗೋಗ್ಬಿಟ್ಟಿರುತ್ತೆ. ಒಂದೊಂದ್ಸಲ ಒಂದೊಂದ್ ತರ ಅನ್ಸೋಕ್ ಶುರುವಾಗ್ಬಿಡುತ್ತೆ. ಮನಸ್ಸಿನ ಮೇಲೆ ಕೇತುವಿನ ಪ್ರಭಾವ ಹೆಚ್ಚಾಗಿರುತ್ತದೆ. ಗಣಪತಿ ಆರಾಧನೆ ಮಾಡಿ, ಈ ತಿಂಗಳು ಬರುವಂತ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಮಾಡಿ, ಹಾಗೆ ಗಣಪತಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಇದರಿಂದ ನಿಮ್ಮ ಮನಸ್ಸಿನಲ್ಲಿ ಉಂಟಾಗುವ ಎಲ್ಲಾ ನಕಾರಾತ್ಮಕ ಯೋಚನೆಗಳು ಕಡಿಮೆ ಆಗುತ್ತೆ. ಇನ್ನು ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ಚೆನ್ನಾಗಿದೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂತವ್ರಿಗೆ ಹದಿನಾಲ್ಕನೇ ತಾರೀಕು ನಂತರ ಚೆನ್ನಾಗಿದೆ. ಯಾಕಂದ್ರೆ ಹದಿನಾಲ್ಕು ಹದಿಮೂರನೇ ತಾರೀಕುವರೆಗೂ ಕುಜಗ್ರಹ ಕನ್ಯಾ ರಾಶಿಯಲ್ಲಿ ಇರ್ತಾನೆ. ಅಲ್ಲಿವರೆಗೂ ಏನಪ್ಪಾ ಅಂದ್ರೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ ಪಾರ್ಟ್ನರ್ ಕೂಡ ಪಾಪ ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಏನು ಇನ್ಕಮ್ ಬರ್ತಾ ಇಲ್ಲ, ಹಣಕಾಸಿನ ಅನುಕೂಲಗಳಾಗ್ತಾ ಇಲ್ವಲ್ಲ, ಇಷ್ಟು ಪ್ರಯತ್ನ ಪಟ್ರು ಕೂಡ ಆ ತರ ಅನ್ನಿಸ್ತಾ ಇರತ್ತೆ. ಆದ್ರೆ ಯಾವಾಗ ಹದಿನಾಲ್ಕನೇ ತಾರೀಕಿಗೆ ಕುಜಗ್ರಹ ನಿಮ್ ರಾಶಿಗೆ ಬರ್ತಾನೋ ಅಷ್ಟ್ರ ಮೇಲೆ ನಿಮ್ಗೆ ಹಣ ಬರೋದಕ್ಕೆ ಶುರುವಾಗತ್ತೆ. ಬೇರೆಯವರಿಂದ ಹಣ ಬರುವಂಥದ್ದು, ನೀವು ಮಾಡಿದ ಕೆಲಸದಿಂದ ಹಣ ಬರುವಂಥದ್ದು, ಈ ರೀತಿ. ಮತ್ತೆ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಸ್ವಲ್ಪ ಗ್ರಾಹಕರ ವಿಚಾರದಲ್ಲಿ ನಿಮ್ಗೆ ಬೇಸರ ಆಗ್ತಾ ಇರತ್ತೆ, ಗ್ರಾಹಕರಿಂದ ನಿಮ್ಗೆ ಅನಾನುಕೂಲಗಳಾಗ್ತಾ ಇರುತ್ತೆ. ಬಟ್ ಫೋರ್ಟೀನ್ತ್ ನಂತರ ಆ ಅನಾನುಕೂಲಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಇದು ಸ್ವಂತ ಬಿಸ್ನೆಸ್ ಮಾಡುವಂತವ್ರಿಗೆ ಅನ್ವಯ ಆಗುತ್ತೆ. ಇನ್ನು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ ತೊಂದರೆ ಇಲ್ಲ, ಚೆನ್ನಾಗಿದೆ. ಆರನೇ ಮನೆಯಲ್ಲಿ ಶನಿ ಪಂಚಮಾಧಿಪತಿಯಾಗಿ ಸ್ಥಿತನಾಗಿದ್ದಾನೆ, ಚೆನ್ನಾಗಿದೆ. ಆದ್ರೆ ಸೆವೆಂಟೀನ್ತ್ಗೆ ಆ ರವಿ ಗ್ರಹ ಹನ್ನೆರಡನೇ ಮನೆಗೆ ಬರ್ತಾನೆ. ಆ ರವಿಯ ದೃಷ್ಟಿ ಶನಿ ಮೇಲಿರುತ್ತೆ. ಸ್ವಲ್ಪ ಕೆಲಸದಲ್ಲಿ ನಿಮ್ಮ ಬಾಸ್ ಇಂದ ಕಿರಿಕಿರಿ ಆಗ್ತಾ ಇರುತ್ತೆ. ನಿಮ್ಗೆ ಉದ್ಯೋಗಕ್ಕೇನು ಪ್ರಾಬ್ಲಮ್ ಆಗಲ್ಲ, ನಿಮ್ ಬಾಸ್ ಪದೇ ಪದೇ ನಿಮ್ಗೆ ಕೆಲಸಗಳನ್ನ ಕೊಟ್ಬಿಟ್ಟು ಕಂಪ್ಲೀಟ್ ಆಯ್ತಾ ಕಂಪ್ಲೀಟ್ ಆಯ್ತಾ ಅಂತ ಪದೇ ಪದೇ ಕೇಳೋದು, ಅಥವಾ ಏನೋ ಪದೇ ಪದೇ ಏನೋ ಆ ಮೆಂಟಲಿ ಡಿಸ್ಟರ್ಬ್ ಆಗ್ತಾ ಇದೆ, ನನ್ಗೆ ಕೆಲಸ ಮಾಡಕ್ ಬಿಡ್ತಾ ಇಲ್ಲ, ಈ ತರ ಒಂಚೂರು ನಿಮ್ಮ ಮೇಲಧಿಕಾರಿಗಳಿಂದ ಕಿರಿಕಿರಿ ಉಂಟಾಗತ್ತೆ ಹದಿನೇಳನೇ ತಾರೀಕು ನಂತರ. ನೀವೇನ್ ಮಾಡ್ಬೇಕು ಇದಕ್ಕೆ ಅಂತಂದ್ರೆ, ನೀವು ಈಗ್ಲಿಂದಾನೆ ಡೈಲಿ ಬೆಳಗ್ಗೆ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳಕ್ ಶುರು ಮಾಡಿ. ಆವಾಗ ನಿಮ್ಮ ಮೇಲಧಿಕಾರಿಗಳಿಂದ ಕಿರಿಕಿರಿಗಳು ಆಗೋದಿಲ್ಲ. ಆಮೇಲೆ ಈ ತಿಂಗಳು ಪ್ರತಿ ಭಾನುವಾರ ಗೋಧಿ ದಾನ ಮಾಡಿ. ಇನ್ನು ಪ್ರೈವೇಟ್ ಜಾಬ್ ಅಲ್ಲಿ ಇರೋರ್ಗೆ ಈ ತರ ಆದ್ರೆ, ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರ್ಗು ಸೇಮ್ ಇದೇ ತರ ಅನಿಸ್ತಾ ಇರುತ್ತೆ. ಸ್ವಲ್ಪ ಬಾಸ್ಗಳಿಂದ, ಅಧಿಕಾರಿಗಳಿಂದ ಪ್ರೆಷರು, ಒತ್ತಡಗಳು ಇದೆಲ್ಲ ಬೀಳ್ತಾ ಇರುತ್ತೆ. ಒಂದ್ ಸ್ವಲ್ಪ ಅದು ಕಷ್ಟ ಅನ್ಸುತ್ತೆ. ಅದು ಸೆವೆಂಟೀನ್ತ್ ನಂತರ ಆಗುತ್ತೆ ಇದು, ಅಲ್ಲಿವರೆಗೂ ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೂ ಕೂಡ ಸೇಮ್ ಪರಿಹಾರ, ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ, ಪ್ರತಿ ಭಾನುವಾರ ಗೋಧಿ ದಾನ ಮಾಡಿ. ಇನ್ನು ಎರಡನೇ ಮನೆ ಅಧಿಪತಿ ಕುಜಗ್ರಹ ಹದಿಮೂರನೇ ತಾರೀಕುವರೆಗೂ ವ್ಯಯಭಾವದಲ್ಲಿರ್ತಾನೆ. ಹಾಗಾಗಿ ಖರ್ಚುಗಳು ಜಾಸ್ತಿ, ಮನೆಯಲ್ಲಿ ವಿಪರೀತ ಖರ್ಚುಗಳು, ಏನ್ ಮಾಡಿದ್ರು ದುಡ್ಡು ಉಳ್ಸಕ್ಕಾಗ್ತಾ ಇಲ್ಲ, ಹಿಡಿತ ಇಲ್ಲದೆ ಖರ್ಚುಗಳಾಗ್ತಾ ಇದೆ, ಈ ತರ ಅನಿಸ್ತಾ ಇರತ್ತೆ. ಆದ್ರೆ ಹದಿನಾಲ್ಕನೇ ತಾರೀಕಿಗೆ ನಿಮ್ ರಾಶಿಗೆ ಬಂದ ಮೇಲೆ ಮಂಗಳ ಗ್ರಹ ನಿಮಗೆ ಖರ್ಚುಗಳು ಕಮ್ಮಿ ಆಗುತ್ತೆ, ದುಡ್ಡು ಉಳಿತಾಯ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ. ಸಪ್ತಮಾಧಿಪತಿ ಕೂಡ ನಿಮ್ಗೆ ಕುಜನೇ ಆಗಿರೋದ್ರಿಂದ, ಅವನು ಮಾರಕಾಧಿಪತಿ ಕೂಡ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ಬೋದು. ಮಾರಕಾಧಿಪತಿಗಳು, ಬಾಧಕಾಧಿಪತಿಗಳು, ಅಷ್ಟಮಾಧಿಪತಿಗಳು ಇವರೆಲ್ಲ ನಮ್ಮ ರಾಶಿಗೆ ಬಂದಾಗ ನಮ್ಗೇನೋ ಒಂದು ರೀತಿಯ ದುಃಖವನ್ನ, ಏನೋ ಒಂದು ರೀತಿ ಕಷ್ಟವನ್ನ ಕೊಡ್ತಾರೆ. ಕುಜ ದೇಹಕ್ಕೆ ಕಾರಕನಾಗಿ ನಿಮ್ಮ ರಾಶಿಗೆ ಬರೋದ್ರಿಂದ ಹದಿನಾರನೇ ಹದಿನಾಲ್ಕನೇ ತಾರೀಕು ಮೇಲೆ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗತ್ತೆ. ದೇಹದಲ್ಲಿ ಶಕ್ತಿ ಕಮ್ಮಿ ಆಗುವಂಥದ್ದು, ಲೋ ಬಿ ಪಿ ಇರೋರು ಸ್ವಲ್ಪ ಹುಷಾರಾಗಿರಿ, ಬಿ ಪಿ ಲೋ ಆಗೋ ಸಾಧ್ಯತೆ ಇರುತ್ತೆ. ಆಮೇಲೆ ಆರ್ಥರೈಟಿಸ್ ಪ್ರಾಬ್ಲಮ್ ಈ ತರದ್ದೆಲ್ಲ ಇರುತ್ತಲ್ಲ, ಅವ್ರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಚಳಿಗಾಲ ಮಳೆಗಾಲ ಎಲ್ಲ ಬಂದಾಗ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಆಮೇಲೆ ಕುಜ ನಿಮ್ ರಾಶಿಗೆ ಬರೋದ್ರಿಂದ ಸಹಜವಾಗಿ ಸುಸ್ತಾಗತ್ತೆ. ಯಾಕಂದ್ರೆ ದೇಹದಲ್ಲಿ ಶಕ್ತಿಯನ್ನ ಕೊಡೋನು ಮಂಗಳ ಗ್ರಹ, ಅವನೇ ನಿಮ್ಗೆ ಮಾರಕನಾಗಿದ್ದಾಗ ನಿಶಕ್ತಿ ಆಗೋದು, ಪಿತ್ತ ಜಾಸ್ತಿ ಆಗುವಂಥದ್ದು ಈ ತರದ್ದೆಲ್ಲ ಬರುತ್ತೆ. ಸಣ್ಣದಾಗಿ ಅನಾರೋಗ್ಯ ಸಮಸ್ಯೆಗಳು ಬಂದಾಗ್ಲೇ ಅದನ್ನೇ ಅದನ್ನ ಪರಿಹಾರ ಮಾಡ್ಕೊಂಡ್ಬಿಡಿ. ಅಯ್ಯೋ ಏನಾಗಲ್ಲ ಬಿಡು, ಏನಾಗಲ್ಲ ಬಿಡು ಅಂತೇಳಿ ನೀವು ಅದನ್ನ ಕೇರ್ಲೆಸ್ ಮಾಡ್ತಾ ಹೋಗ್ಬೇಡಿ. ಇನ್ನು ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನಿಮ್ಗೆ ತೃತೀಯ ಭಾವಾಧಿಪತಿ ಮತ್ತು ಷಷ್ಠ ಭಾವಾಧಿಪತಿಯಾಗಿ ಗುರು ಭಾಗ್ಯದಲ್ಲಿರೋದ್ರಿಂದ ಗುರುವಿನ ಅನುಗ್ರಹ ಇದೆ, ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುತ್ತೆ. ಹಾಗಾಗಿ ಎಷ್ಟೇ ಕೆಲಸದಲ್ಲಿ ಒತ್ತಡ ಬರ್ಲಿ, ಪ್ರೆಷರ್ ಬರ್ಲಿ, ಕೆಲಸ ಕಳ್ಕೊಳ್ಳೋದಾಗಿರ್ಬೋದು, ಕೆಲಸ ಬಿಡೋದಾಗಿರ್ಬೋದು, ಈ ತರದ್ದೆಲ್ಲ ಏನೂ ಆಗೋದಿಲ್ಲ, ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ. ಚತುರ್ಥಾಧಿಪತಿ ಶನಿಗ್ರಹ ಆರನೇ ಮನೇಲಿ ಇರ್ತಾನೆ. ಆಸ್ತಿ ವಿಚಾರದಲ್ಲಿ ಏನಾದ್ರೂ ತೊಂದರೆಗಳಿದೆ, ವ್ಯಾಜ್ಯಗಳಿದೆ, ಕೋರ್ಟ್ ಕೇಸು ಅದು ಇದು ಏನೇನೋ ಇದೆ ಕೆಲವು ಸಮಸ್ಯೆಗಳು ಅಂದ್ರೆ, ಸೆವೆಂಟೀನ್ತ್ ನಂತರ ನಿಮ್ಗೆ ಹದಿನೇಳನೇ ತಾರೀಕು ನಂತರ ಆ ಸಮಸ್ಯೆಗಳು ಇನ್ನಷ್ಟು ಉಲ್ಬಣವಾಗುವ ಸಾಧ್ಯತೆ. ಇದೊಂದು ಟೆನ್ಷನ್ ಬಂತಲ್ಲಪ್ಪ ಅನ್ನೋ ತರ ಆಗತ್ತೆ. ಒಂದ್ ತಿಂಗಳು ಈ ತರ ಇರುತ್ತೆ, ಆಮೇಲೆ ಆ ಸಮಸ್ಯೆಗಳು ಸಾಲ್ವ್ ಆಗುತ್ತೆ. ಅದು ಏನೇ ಆಗ್ಲಿ, ನೀವು ಅದು ಏನಾಗುತ್ತೋ ಆಗ್ಲಿ ಅಂತ ನಿಮ್ ಪಾಡಿಗೆ ನೀವು ಬಿಟ್ಬಿಡಿ, ಪರಿಹಾರಗಳು ಮಾಡ್ಕೊಳ್ತಾ ಹೋಗಿ ಅಷ್ಟೇ. ಹಾಗೆ ಅಷ್ಟಮಾಧಿಪತಿ ಕೂಡ ನಿಮ್ಗೆ ಶುಕ್ರನೇ ಆಗಿದ್ದಾನೆ, ಲಾಭದಲ್ಲಿರ್ತಾನೆ. ಹದಿನಾಲ್ಕನೇ ತಾರೀಕುವರೆಗೂ ದಶಮದಲ್ಲಿರ್ತಾನೆ. ಎರಡೂ ರೀತಿಯಲ್ಲಿ ಶುಭವೇ. ಆದ್ರೆ ರಾಹುಕೇತುಗಳಿಂದ ಶುಕ್ರ ಪೀಡಿತನಾಗಿರೋದ್ರಿಂದ ಮನಸ್ಸು ನೂರೆಂಟು ತರದಲ್ಲಿ ಯೋಚನೆ ಮಾಡ್ತಾ ಇರುತ್ತೆ. ಕಲೆಗೆ ಸಂಬಂಧಪಟ್ಟಂತೆ ಉದ್ಯೋಗದಲ್ಲಿರುವಂತವ್ರಿಗೆ, ನಾಟ್ಯ, ಸಂಗೀತ ಇವುಗಳ ಕ್ಷೇತ್ರದಲ್ಲಿರುವಂತವ್ರಿಗೆ ಅವಕಾಶಗಳು ಸಿಗುತ್ತೆ. ನಿಮ್ಗೆ ಹದಿನೈದನೇ ತಾರೀಕು ಒಳಗಡೆನೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟ್ರ ಮೇಲೆ ನೀವು ಲೇಟ್ ಮಾಡುತ್ತಂದ್ರೆ ಸಿಕ್ಕಿದ ಅವಕಾಶ ಹೊಟ್ಟೋಯ್ತು ಅನ್ನೋ ತರ ಆಗ್ಬಿಡುತ್ತೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಆ ಹದಿನೇಳನೇ ತಾರೀಕು ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಗುತ್ತೆ. ಈ ಪರೀಕ್ಷೆಗಳನ್ನೇನಾದ್ರೂ ಬರೀತಿದ್ದೀರಾ ಅಂತಂದ್ರೆ ನಿಮ್ಗೆ ಸ್ವಲ್ಪ ಭಯ ಆಗೋದಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಹನ್ನೆರಡನೇ ಮನೇಲಿ ರವಿ ಇರ್ತಾನೆ. ರವಿ ಬಂದು ಧೈರ್ಯಕ್ಕೆ ಕಾರಕ. ಆಮೇಲೆ ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ಕೊಡೋನೇ ರವಿ ಗ್ರಹ. ಯಾವಾಗ ಪಂಚಮಾಧಿಪತಿ ಶನಿಯ ಮೇಲೆ ರವಿ ದೃಷ್ಟಿ ಬೀಳುತ್ತೆ, ರವಿ ಹನ್ನೆರಡನೇ ಮನೇಲಿ ಇರ್ತಾನಲ್ಲ, ನಿಮ್ಗೆ ಎಕ್ಸಾಮ್ ಭಯ, ಅಯ್ಯೋ ನಾನು ಪಾಸ್ ಆಗ್ತೀನೋ ಅಥವಾ ಫೇಲ್ ಆಗ್ಬಿಟ್ರೆ, ಈ ತರದೆಲ್ಲ ಭಯಗಳು ಉಂಟಾಗುತ್ತೆ. ಹಾಗಾಗಿ ರವಿಗೆ ಏನ್ ಪರಿಹಾರ ಮಾಡದೆ ವಿದ್ಯಾರ್ಥಿಗಳು ಸೇಮ್ ಪರಿಹಾರವನ್ನ ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಹನ್ನೆರಡನೇ ಮನೆಗೆ ಹದಿನಾರನೇ ತಾರೀಕಿಗೆ ಬುಧ ಗ್ರಹ ಬರ್ತಿದ್ದಾನೆ. ಹದಿನಾರು ಹದಿನೈದನೇ ತಾರೀಕುವರೆಗೂ ಲಾಭದಲ್ಲಿರ್ತಾನೆ. ಹದಿನಾರನೇ ತಾರೀಕಿಗೆ ಹನ್ನೆರಡನೇ ಮನೆಗೆ ಬುಧ ನೋಡಿ ಉಚ್ಚ ಕ್ಷೇತ್ರಕ್ಕೆ ಬರ್ತಾ ಇದ್ದಾನೆ, ಭಾಗ್ಯಾಧಿಪತಿ. ಯಾರ್ಯಾರೆಲ್ಲ ಉನ್ನತ ವ್ಯಾಸಂಗಕ್ಕೋಸ್ಕರ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ಅಥವಾ ಉದ್ಯೋಗಕ್ಕೋಸ್ಕರ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ಅಂಥವರಿಗೆ ಈ ತಿಂಗಳಲ್ಲಿ ವಿದೇಶಕ್ಕೆ ಹೋಗುವಂತ ಅನುಕೂಲಗಳು ಬರುತ್ತೆ. ನಿಮ್ ಪ್ರಯತ್ನವನ್ನ ಮುಂದುವರಿಸಿ. ಹೈಯರ್ ಎಜುಕೇಶನ್ಗೋಸ್ಕರ ಆಗಿರ್ಬೋದು ಅಥವಾ ಜಾಬ್ಗೋಸ್ಕರ ಆಗಿರ್ಬೋದು, ಫಾರಿನ್ ಟ್ರೈ ಮಾಡ್ತಿದ್ದೀರಾ ಅಂದ್ರೆ ನೀವು ಪ್ರಯತ್ನ ಮಾಡಿ, ಖಂಡಿತ ಈ ತಿಂಗಳಲ್ಲಿ ಈ ವಿಚಾರವಾಗಿ ನಿಮ್ಗೆ ಶುಭ ಫಲಗಳು ಉಂಟಾಗುತ್ತೆ. ತುಲಾ ರಾಶಿಯವ್ರಿಗೆ ಏನಪ್ಪಾ ಅಂದ್ರೆ ಒಂದಷ್ಟು ಶುಭ ಫಲಗಳು ಇದೆ, ಒಂದಷ್ಟು ಅಶುಭ ಫಲಗಳು ಇದೆ. ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಮ ಮನಸ್ಸು ಮತ್ತು ನಿಮ್ಮ ದೇಹ ಆರೋಗ್ಯ ದೈಹಿಕವಾಗಿ ಮಾನಸಿಕವಾಗಿ ಸ್ವಲ್ಪ ಡಿಸ್ಟರ್ಬ್ ಆಗುವಂತಹ ಟೈಮ್ ಇದು. ಅದು ಕೂಡ ಈ ತಿಂಗಳ ಅರ್ಧದಿಂದ ಫಿಫ್ಟೀನ್ತ್ ನಂತರ ಇದೆಲ್ಲ ಆಗುತ್ತೆ. ಅದಕ್ಕೆ ತಪ್ಪದೇ ಕೆಲವು ಪರಿಹಾರ, ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ಹಾಗೆ ಪ್ರತಿ ಶುಕ್ರವಾರ ಅವರೇಕಾಳು ಮತ್ತು ಹೆಸರು ಕಾಳು ದಾನ ಕೊಡಿ. ಪ್ರತಿ ಮಂಗಳವಾರ ತೊಗರಿಬೇಳೆ ದಾನ, ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಡೈಲಿ ಹೇಳ್ಕೊಳ್ಳೋದು. ನೋಡಿ, ಎಲ್ಲಾ ಸಿಂಪಲ್ ಪರಿಹಾರನೇ ಮಾಡ್ಬೇಕಷ್ಟೆ, ಯಾವುದು ಖರ್ಚಾಗುವಂತ ಪರಿಹಾರ ಅಲ್ಲ. ಒಂದ್ಸಲ ಹೋಗಿ ಖರ್ಚು ಮಾಡಿ ಏನೋ ಪೂಜೆ ಮಾಡಿಸ್ಬಿಟ್ರೆ ಎಲ್ಲ ಸಾಲ್ವ್ ಆಗ್ಬಿಡುತ್ತೆ, ಅದೆಲ್ಲ ಸುಳ್ಳು.
ನೀವು ದಿನನಿತ್ಯದಲ್ಲಿ ಮಾಡುವಂತಹ ಪರಿಹಾರಗಳು ಇದು ನಿಮಗೆ ಡಿಸಿಪ್ಲಿನ್ ಅನ್ನ ತೋರಿಸುತ್ತೆ, ಶಿಸ್ತನ್ನ ತೋರಿಸುತ್ತೆ. ಈ ಶಿಸ್ತಿನ ಕ್ರಮದಲ್ಲೇ ಇರೋದು ನಮಗೆಲ್ಲ ಅನುಕೂಲಗಳು. ಇದನ್ನೆಲ್ಲ ಮಾಡ್ಕೊಂಡು ಹೋಗಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಗೋಚಾರ ಫಲ ಚೆನ್ನಾಗಿಲ್ಲ ಅಂದ ಮಾತ್ರಕ್ಕೆ ಅಯ್ಯೋ ನಮಗೆ ಕೆಟ್ಟದಾಗತ್ತೆ ಅಂತ ಭಯ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಜಾತಕದಲ್ಲಿ ಗ್ರಹಗಳು ಶುಭ ಸ್ಥಾನದಲ್ಲಿದ್ದರೆ, ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ ಶುಭವಾಗಿದ್ದರೆ ಈ ಗೋಚಾರ ಫಲದ ಅಶುಭ ಫಲಗಳ ಎಫೆಕ್ಟ್ ಕೂಡ ಕಡಿಮೆ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆಗೋ ಪ್ರಾಬ್ಲಮ್ಮು ಒಂದು ಮೂವತ್ತು ಪರ್ಸೆಂಟ್ ಆಗ್ಬೋದು ಅಷ್ಟೇ. ಹಾಗಾಗಿ ಧೈರ್ಯವಾಗಿರ್ಬೇಕು. ಮನೆಯಲ್ಲಿ ಏನು ಪೂಜೆ ಪುನಸ್ಕಾರಗಳು ಮಾಡ್ತಿರೋ, ಮಂತ್ರ ಜಪಗಳನ್ನ ಮಾಡ್ತಿರೋ, ದೇವರ ಆರಾಧನೆ ಮಾಡ್ತಿರೋ, ಆ ಆರಾಧನೆಗಳನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಕೆಲವ್ರು ಹೇಳ್ತಾರೆ, ನನಗೆ ತುಂಬಾ ಕಷ್ಟ ಬಂದ್ಬಿಡ್ತು, ನಾ ತುಂಬಾ ಮುಂಚೆ ದೇವ್ರು ಮಾಡ್ತಿದ್ದೆ, ಯಾವಾಗ ತುಂಬಾ ಕಷ್ಟ ಬಂದ್ಬಿಡ್ತು ನನ್ಗೆ ಬೇಜಾರಾಗ್ಬಿಟ್ಟು ದೇವ್ರ ಮೇಲೆ ಕೋಪ ಮಾಡ್ಕೊಂಡು ಎಲ್ಲಾ ಮಾಡೋದ್ ಬಿಟ್ಬಿಟ್ಟಿದೀನಿ ಅಂತಾರೆ. ಒಂದ್ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಕಷ್ಟ ಕೊಡೋನು ದೇವ್ರಲ್ಲ. ನಿಮಗ್ ಕಷ್ಟ ಕೊಡೋದು ಯಾರು ಅಂದ್ರೆ ನೀವೇ. ನೀವು ಪೂರ್ವ ಜನ್ಮದಲ್ಲಿ ಏನೇನು ಪ್ರಾರಬ್ಧ ಕರ್ಮಗಳು ಮಾಡಿರ್ತೀವಿ ನಾವು ಹಿಂದಿನ ಜನ್ಮಗಳಲ್ಲಿ, ಅದೇ ನಮಗೆ ಕಷ್ಟದ ರೂಪದಲ್ಲಿ ಬರುತ್ತೆ. ಆ ಅದನ್ನ ತೋರ್ಸೋರು ಗ್ರಹಗಳು. ಇಲ್ಲಿ ಏನಾಗುತ್ತೆ, ನಾವು ದೇವರನ್ನ ಯಾಕೆ ಆರಾಧನೆ ಮಾಡ್ಬೇಕು ಅಂದ್ರೆ ನಮ್ಮ ಕರ್ಮ ಫಲಗಳನ್ನ ನಮಗೆ ಗ್ರಹಗಳು ಕೊಡ್ತಾ ಹೋಗ್ತಾರೆ, ಯಾಕಂದ್ರೆ ಅದು ಅವರ ಡ್ಯೂಟಿ. ಬಟ್ ಈ ಸಮಯದಲ್ಲಿ ನಾವು ಮಾಡುವಂತಹ ಪೂಜೆ ಪುನಸ್ಕಾರಗಳು, ದೇವರನ್ನ ಆರಾಧನೆ ಮಾಡುವಂಥದ್ದು, ಭಗವಂತ ಏನ್ ಮಾಡ್ತಾನಂದ್ರೆ ಯಾರು ಭಗವಂತನನ್ನ ತುಂಬಾ ಆರಾಧನೆ ಮಾಡ್ತಾರೆ ಅವರಿಗೆ ಈ ಕಷ್ಟಗಳ ತೀವ್ರತೆಯನ್ನ ಕಮ್ಮಿ ಮಾಡ್ತಾನೆ. ಕಷ್ಟ ಬಂತು, ಗ್ರಹ ಯಾವುದೋ ಒಂದು ಗ್ರಹ ನಮ್ಗೆ ಕಷ್ಟ ಕೊಡ್ತಾ ಇದ್ದಾನೆ, ನಮ್ಮ ಕರ್ಮ ಫಲವನ್ನ ಕೊಡ್ತಾ ಇದ್ದಾನೆ. ಆದ್ರೆ ಅದರ ತೀವ್ರತೆ, ಅಯ್ಯಯ್ಯೋ ಹಿಂಗಾಗೋಯ್ತು ಅನ್ನೋ ಟೈಮ್ಗೆ ನಮ್ಗೆ ಯಾವುದೋ ಒಂದು ರೂಪದಲ್ಲಿ ಸಹಾಯ ಸಿಗತ್ತೆ. ಹಬ್ಬ ಹೇಗೋ ನಿಭಾಯಿಸ್ಕೊಂಡೆ, ಹೇಗೋ ಬಚಾವಾದೆ ಅನ್ನೋ ಮನಸ್ಥಿತಿ ಈ ತರ. ಅದಕ್ಕೋಸ್ಕರ ಭಗವಂತನ ಆರಾಧನೆ ಮಾಡ್ಬೇಕು, ಆಯ್ತಾ? ನಾನು ಹೇಳಿರೋ ಎಲ್ಲಾ ಪರಿಹಾರಗಳನ್ನ ತುಲಾರಾಶಿಯವ್ರು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.